ಹಲೋ ಮಕ್ಳೇ, ಮಕ್ಳೇ ನಿಮ್ಗೆ ಜಾನಪದ ಗೀತೆಗಳು ಅಂದ್ರೆ ಇಷ್ಟನಾ? ಸರಿ, ಹಾಗಿದ್ರೆ ಇವತ್ತೊಂದು ಹೊಸ ಜಾನಪದ ಗೀತೆ ಕಲಿಯೋಣ್ವಾ? ಸರಿ, ಫಸ್ಟ್ ನಾನ್ ಹಾಡ್ತೀನಿ, ನೀವು ರಿಪೀಟ್ ಮಾಡ್ಬೇಕು. ಸರಿ, ನೀವು ಹುಡುಗರು ನಿಮ್ ಪೋರ್ಷನ್ ನೀವು ಹಾಡ್ಬೇಕು, ಹುಡುಗಿರು ನಿಮ್ ಪೋರ್ಷನ್ ನೀವು ಹಾಡ್ಬೇಕು. ಹಾಡದೇ ಇರೋ ಸಮಯದಲ್ಲಿ ಈ ರೀತಿ ಸ್ಟೆಪ್ಪನ್ನ ಹಾಕ್ತಾ ಇರಬೇಕು. ಓಕೆ, ಇವಾಗ ಹುಡುಗರು ನಿಮ್ಮ ಹಾಡು. ಹಿಟ್ಟು ಮಾಡೆ ಸೊಪ್ಪು ಮಾಡೆ ಎಲೆ ನಾರಿ ಹಿಟ್ಟಿಕ್ಕದೆಲ್ಲಿಗೋದೆ, ಎಲೆ ನಾರಿ ಹಿಟ್ಟಿಕ್ಕದೆಲ್ಲಿಗೋದೆ.
ಹಿಟ್ಟು ಮಾಡೆ ಸೊಪ್ಪು ಮಾಡೆ ಎಲೆನಾರಿ ಹಿಟ್ಟಿಕ್ಕದಲ್ಲಿಗೋದೆ, ಎಲೆನಾರಿ ಹಿಟ್ಟಿಕ್ಕದಲ್ಲಿಗೋದೆ.
ಪ್ರಾಣದ ಪದ್ಮಪುರುಷ ಕೆರೆಯಲ್ಲಿ ಬಳ್ಳೆ ಸೊಪ್ಪ ಕುಯ್ಯುತ್ತಿದ್ದೆ, ಕೆರೆಯಲ್ಲಿ ಬಳ್ಳೆ ಸೊಪ್ಪ ಕುಯ್ಯುತ್ತಿದ್ದೆ.
ಪ್ರಾಣದ ಪದ್ಮ ಪುರುಷ ಕೆರೆಯಲ್ಲಿ ಬಳ್ಳೆಸಪ ಕುಯ್ಯುತ್ತಿದ್ದೆ, ಕೆರೆಯಲ್ಲಿ ಬಳ್ಳೆಸಪ ಕುಯ್ಯುತ್ತಿದ್ದೆ.
ಬಳ್ಳೆ ಸೊಪ್ಪ ಕುಯ್ಯುವಾಗ ಎಲೆ ನಾರಿ ಬೆಳ್ಳಾಗಿದ್ದವನು ಯಾರೇ, ಎಲೆ ನಾರಿ ಬೆಳ್ಳಾಗಿದ್ದವನು ಯಾರೇ?
ಬಳ್ಳೆಸಪ ಕುಯ್ಯುವಾಗ ಎಲೆನಾರಿ ಬೆಳ್ಳಾಗಿದ್ದವನು ಯಾರೇ, ಎಲೆನಾರಿ ಬೆಳ್ಳಾಗಿದ್ದವನು ಯಾರೇ?
ಪ್ರಾಣದ ಪದ್ಮಪುರುಷ ಕೆರೆಯಲ್ಲಿ ಕೊಕ್ಕರೆಯು ಮೇಯುತ್ತಿತ್ತು, ಕೆರೆಯಲ್ಲಿ ಕೊಕ್ಕರೆಯು ಮೇಯುತ್ತಿತ್ತು.
ಪ್ರಾಣದ ಪದ್ಮ ಪುರುಷ ಕೆರೆಯಲ್ಲಿ ಕೊಕ್ಕರೆಯು ಮೇಯುತ್ತಿತ್ತು, ಕೆರೆಯಲ್ಲಿ ಕೊಕ್ಕರೆಯು ಮೇಯುತ್ತಿತ್ತು.
ಹೊಡೆಯಲಿಲ್ಲ ಬಡಿಯಲಿಲ್ಲ ಎಲೆ ನಾರಿ ಮೈಯೆಲ್ಲ ಗಾಯವೇನೆ, ಎಲೆ ನಾರಿ ಮೈಯೆಲ್ಲ ಗಾಯವೇನೆ.
ಒಡೆಯಲಿಲ್ಲ ಬಡೆಯಲಿಲ್ಲ ಎಲೆನಾರಿ ಮೈಯೆಲ್ಲ ಗಾಯವೇನೆ, ಎಲೆನಾರಿ ಮೈಯೆಲ್ಲ ಗಾಯವೇನೆ.
ಪ್ರಾಣದ ಪದ್ಮಪುರುಷ ಸೀಗೆಯ ಮೆಳೆಯನು ಗಾಡಿ ಬಂದೆ, ಸೀಗೆಯ ಮೆಳೆಯನು ಗಾಡಿ ಬಂದೆ.
ಪ್ರಾಣದ ಪದ್ಮ ಪುರುಷ ಸೀಗೆಯ ಮೆಳೆಯನ್ನು ಗಾಡಿ ಬಂದೆ, ಸೀಗೆಯ ಮೆಳೆಯನ್ನು ಗಾಡಿ ಬಂದೆ.
ಎಣ್ಣೆ ಇಲ್ಲ ಬೆಣ್ಣೆ ಇಲ್ಲ ಎಲೆ ನಾರಿ ಮೈಯೆಲ್ಲ ನುಣ್ಣಗೇನೆ, ಎಲೆ ನಾರಿ ಮೈಯೆಲ್ಲ ನುಣ್ಣಗೇನೆ.
ಎಲೆ ಇಲ್ಲ ಬೆಣ್ಣೆ ಇಲ್ಲ ಎಲೆನಾರಿ ಮೈಯೆಲ್ಲ ನುಣ್ಣಗೇನೆ, ಎಲೆನಾರಿ ಮೈಯೆಲ್ಲ ನುಣ್ಣಗೇನೆ.
ಪ್ರಾಣದ ಪದ್ಮಪುರುಷ ಗಾಣಿಗರ ಮಗುವ ಮುದ್ದಾಡಿ ಬಂದೆ, ಗಾಣಿಗರ ಮಗುವ ಮುದ್ದಾಡಿ ಬಂದೆ.
ಪ್ರಾಣದ ಪದ್ಮ ಪುರುಷ ಗಾಣಿಗರ ಮಗುವ ಮುದ್ದಾಡಿ ಬಂದೆ, ಗಾಣಿಗರ ಮಗುವ ಮುದ್ದಾಡಿ ಬಂದೆ.
ಎಲೆ ಇಲ್ಲ ಅಡಿಕೆ ಇಲ್ಲ, ಎಲೆ ನಾರಿ ಬಾಯೆಲ್ಲ ಕೆಂಪಗೇನೆ, ಎಲೆ ನಾರಿ ಬಾಯೆಲ್ಲ ಕೆಂಪಗೇನೆ.
ಎಲೆ ಇಲ್ಲ ಅಡಿಕೆ ಇಲ್ಲ, ಎಲೆ ನಾರಿ ಬಾಯೆಲ್ಲ ಕೆಂಪಗೇನೆ, ಎಲೆ ನಾರಿ ಬಾಯೆಲ್ಲ ಕೆಂಪಗೇನೆ.
ಪ್ರಾಣದ ಪದ್ಮಪುರುಷ ತೊಂಡೆಯ ಹಣ್ಣ ತಿಂದು ಬಂದೆ, ತೊಂಡೆಯ ಹಣ್ಣ ತಿಂದು ಬಂದೆ.
ಪ್ರಾಣದ ಪದ್ಮ ಪುರುಷ ತೊಂಡೆಯ ಹಣ್ಣ ತಿಂದು ಬಂದೆ, ತೊಂಡೆಯ ಹಣ್ಣ ತಿಂದು ಬಂದೆ.
ತೊಂಡೆ ಹಣ್ಣ ತಿಂದು ಬಂದೆ, ಹಿಟ್ಟು ಮಾಡೆ ಸೊಪ್ಪು ಮಾಡೆ, ಎಲೆ ನಾರಿ ಹಿಟ್ಟಿಕ್ಕದೆಲ್ಲಿ
ಹೋದೆ, ಎಲೆನಾರಿ ಹಿಟ್ಟಿಕ್ಕದೆಲ್ಲಿ ಹೋದೆ.
ಪ್ರಾಣದ ಪದ್ಮಪುರುಷ ಕೆರೆಯಲ್ಲಿ ಬಳ್ಳ ಸೊಪ್ಪ ಕುಯ್ಯುತ್ತಿದ್ದೆ, ಕೆರೆಯಲ್ಲಿ ಬಳ್ಳ ಸೊಪ್ಪ ಕುಯ್ಯುತ್ತಿದ್ದೆ. ವೆರಿ ಗುಡ್ ಮಕ್ಳೇ, ಹಾಡು ಇಷ್ಟ ಆಯ್ತಾ ನಿಮ್ಗೆ? Thank you ಮಕ್ಳೇ.